ಓ ಗಾಡ್, ಆಲ್ರೆಡಿ ಮಾವಿನಕಾಯಿ ಬಂದ್ಬಿಟ್ಟಿದೆ ಗಾಯ್ಸ್. ತಿನ್ನಲ್ಲ ಏನಿಲ್ಲ ಗೈಸ್, ಕಿತ್ತಾಕ್ಬಿಡ್ತದೆ. ಮಮ್ಮಿ ಹಾಂ ನಮಸ್ತೆ ಗಾಯ್ಸ್, ನಾನಿವತ್ತು ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ಮೇಲೆ ಸೊ ನಾನು ಫಸ್ಟ್ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾನು ನಿಮಗೆಲ್ಲ ಒಂದು ಸ್ಪೆಷಲ್ ಸ್ಪೆಷಲ್ ಆಗಿರೋ ಪ್ಲೇಸ್ನ ತೋರ್ಸೋಕೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಸೊ ನಾವಿದ್ದಿದ್ದಕ್ಕಿಂತ ನಾವಲ್ಲಿ ಓಡಾಡಿ ಬೆಳೆದು ಇದ್ದಿದ್ದಕ್ಕಿಂತ ಈಗ ಅದು ತುಂಬ ಅಭಿವೃದ್ಧಿಗೊಂಡಿದೆ. ಒಂದು ಟೈಮಲ್ಲಿ ಆಲ್ರೆಡಿ ಮುಚ್ಕೊಂಡು ಹೋಗೋ ಥರ ಆಗಿತ್ತು ಆ ಪ್ಲೇಸು, ಬಟ್ ಈಗ ಮತ್ತೆ ಆ ಪ್ಲೇಸು ಎದ್ದು ನಿಂತು ತುಂಬ ಅಭಿವೃದ್ಧಿಗೊಂಡಿದೆ. ಸೊ ನಾನು ನಿಮ್ಮನ್ನೆಲ್ಲ ಇವತ್ತು ಆ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಸೊ ನಾವು ಎಷ್ಟೇ ದೊಡ್ಡವರಾದರೂ, ನಾವು ಎಷ್ಟೇ ಬೆಳೆದ್ರು, ಸೊ ನಾವು ಬೆಳೆದು ಬಂದ ರೀತಿನ ನಾವು ಯಾವತ್ತೂ ಮರಿಬಾರ್ದು. ಸೊ ಅದರಲ್ಲಿ ನನಗೆ ಇದು ಒಂದು ಸ್ಪೆಷಲ್ ಜಾಗ. ಫಸ್ಟು ನಮ್ಮ ಅಪ್ಪ ಅಮ್ಮ ಡಿಸಿಷನ್ ಮಾಡಿ ಡಿಸೈಡ್ ಮಾಡಿ ನನ್ನ ಅಲ್ಲಿ ಕರ್ಕೊಂಡೋಗಿದ್ರು. ಸೊ ಬನ್ನಿ, ಆ ಜಾಗನ ನಾನು ತೋರ್ಸೋಕ್ಕೆ ನಾನು ನಿಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗ್ತಾಯಿದ್ದೀನಿ. ಸೊ ಅದಕ್ಕೆ ಮುಂಚೆ ನಾನಿವತ್ತು ಬೇಗ ಎದ್ದೆ, ಏಳುವರೆಗೆ ಎದ್ದೆ. ಬಟ್ ಆಲ್ರೆಡಿ ಸೂರ್ಯ ಬಂದುಬಿಟ್ಟಿದ್ರು, ಅಂದರೆ ಟೈಮ್ ಆಗಿದೆ. ಸೊ ಏಳುವರೆಗೆ ಎದ್ದು ಮುಖಕ್ಕೆ ಹಾಗೆ ನೀರು ಹಾಕ್ಕೊಂಡು ಬಂದೆ. ಬಾಯಿ ತೊಳೆದಿರೋ ನಂಗೆ ಮಾತಾಡೋಕ್ಕಾಗಲ್ಲ ಗೈಸ್. ಸೊ ಹಾಗಾಗಿ ಬಾಯಿ ತೊಳ್ಕೊಂಡು ಮುಖಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಸೂರ್ಯನ ಕಿರಣಗಳನ್ನ ತಗೋತಾ ಅವನಿಗೆ ನನ್ನ ಮುಖ ತೋರಿಸ್ತಾ ಇದ್ದೀನಿ. ನಮ್ಮಮ್ಮ ಆಲ್ರೆಡಿ ಎದ್ದು, ಇವತ್ತು ಶನಿವಾರ ಪೂಜೆ ಇದೆ. ಸೊ ನಮ್ಮಮ್ಮ ಆಲ್ರೆಡಿ ಎದ್ದು, ಓ ನಮ್ಮಮ್ಮ ಆಗಲೇ ಅಡುಗೆ ಮನೆಯಿಂದ ಎದ್ದೋಗ್ಬಿಟ್ಟಿದ್ದಾರೆ ಗೈಸ್. ಸೊ ನೋಡಿ, ಆಲ್ರೆಡಿ ಎಲ್ಲ ತರಕಾರಿನೂ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ನಿಮಗೆ ತರಕಾರಿ ನೋಡಿದ ತಕ್ಷಣ ಐಡಿಯಾ ಬಂದಿರುತ್ತೆ ಏನು ಮಾಡ್ತೀವಿ. ಬನ್ನಿ, ನಿಮಗೆ ಇನ್ನೊಂದು ತೋರಿಸ್ತೀನಿ. ನಮ್ಮಮ್ಮ ಆಲ್ರೆಡಿ ಅವರ ಮಗಳು, ನಾನು ಬಿಟ್ಟರೆ ನೆಕ್ಸ್ಟ್ ಅವರೇ ನಮ್ಮಮ್ಮನ ಮಕ್ಕಳು. ಸೊ ನಮ್ಮಮ್ಮ ಅವರಿಗೆಲ್ಲ ಊಟ ಮಾಡಿಸ್ತಿದ್ದಾರೆ, ಸರಿ ನೀರು ಕುಡಿಸ್ತಿದ್ದಾರೆ. ಬನ್ನಿ ತೋರ್ ನೋಡಿ ಗೈಸ್, ನಮ್ಮಮ್ಮ ಆಲ್ರೆಡಿ ಎದ್ದು ನೋಡಿ ಆಲ್ರೆಡಿ ನೀರು ಹಾಕ್ತವ್ರೆ. ಸೂರ್ಯ ನೋಡಿ, ಸೂರ್ಯ ಕದ್ದು ನೋಡ್ತಿದ್ದಾರೆ. ಅಮ್ಮ ಅರ್ವಿ ತುಂಬೋಗ್ತೈತೆ ನೋಡಿ, ನೀರು ಬಂದೈತೆ ಆಲ್ರೆಡಿ, ಅದು ತುಂಬೋಗೈತೆ. ನಮ್ಮಮ್ಮ ನೋಡ್ಕೋತಾ ಇಲ್ಲ. ಇಷ್ಟ ಗೈಸ್ ಅವರಿಗೆ ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ರೆ ಮುಗೀತು, ಇನ್ನೇನಕ್ಕೂ ನೀರು ಬೇಡ ಅವರಿಗೆ. ಗಿಡಗಳು ಚೆನ್ನಾಗಿ ನೀರು ನೀರೆಲ್ಲ ಹಾಕಿದಾರಾ ಅಷ್ಟೇ ಸಾಕು, ಮನೆಗೆ ನೀರು ಬೇಡ ಅವರಿಗೆ, ಏನಕ್ಕೂ ಬೇಡ. ಅಮ್ಮ ಅಮ್ಮ ನಮ್ಮಮ್ಮ ಏನೋ ಹೇಳ್ತಿದ್ದಾರೆ. ಏನಮ್ಮ ನಾಚ್ಕೊಂಡೋದ್ರು ಗೈಸ್, ನಾಚ್ಕೊಂಡೋದ್ರು ನಮ್ಮಮ್ಮ, ನಾಚ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಕರ್ಬೇವು ಸೊಪ್ಪು ತಗೊಳಕ್ ಹೋಗ್ತಾವ್ರೆ ಪಲಾವ್ಗೆ. ಗೈಸ್ ನೋಡಿ, ನಮ್ಮಮ್ಮ ಆಲ್ರೆಡಿ ತರಕಾರಿ, ನಮ್ಮಮ್ಮ ಮನ್ಸಲ್ಲಿ ಅನ್ಕೊಂತಿರ್ತಾರೆ ಗೈಸ್, ಇವಳು ಇದು ಯಾವುದೋ ವೀಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡು ಮನೇಲಿ ಒಂದು ಕೆಲಸನೂ ಮಾಡ್ಕೊಡ್ತಿಲ್ಲ ಅಂತ. ಆದರೆ ನಾನು ಬೆಳಗ್ಗೆ ಎದ್ದಾಗ್ಲಿಂದ ಒಂದೇ ಒಳ್ಳೆ ಕೆಲಸ ಮಾಡಿರೋದು, ನೀರು ಬರ್ತಿದ್ದಾಗ ಅರ್ವಿ ತುಂಬಿ ಒಳ್ಳೋಗ್ತಿತ್ತು, ಅದನ್ನು ತೆಗೆದು ಇನ್ನೊಂದು ಪಾತ್ರೆಗೆ ಆ ಬಕೆಟಿಗೆ ಹಾಕಿದ್ದು, ಅದು ಒಂದೇ ಕೆಲಸ ಮಾಡಿರೋದು. ಇನ್ನು ನೋಡಿ ನಮ್ಮಮ್ಮ ಎಲ್ಲ ಅವೇ ತರಕಾರಿ ಹಾಕ್ತಾರೆ ಗೈಸ್. ಈ ಕುಕ್ಕರ್ ಹ್ಯಾಂಡ್ಲ್ ಕಿತ್ತೋಗಿ ಆಲ್ಮೋಸ್ಟ್ ಎಂಟು ವರ್ಷ ಆಗ್ತಾ ಬಂತು ಅನ್ಸುತ್ತೆ. ತಂದು ಒಂದು ಸ್ವಲ್ಪ ದಿನದಲ್ಲೇ ಕಿತ್ತೋಯ್ತು, ಜಾಸ್ತಿ ದಿನ ಇರಲಿಲ್ಲ. ಅಂದರೆ ಒಂದು ವರ್ಷ ಎರಡು ವರ್ಷ ಹಂಗೆ ಕಿತ್ತೋಯ್ತು ಅನ್ಸುತ್ತಲ್ಲಮ್ಮ, ಆವಾಗಲೇ ಕಿತ್ತೋಯ್ತು. ಬಟ್ ಅದನ್ನ ಇನ್ನೂ ಸರಿ ಮಾಡಿಸಿಲ್ಲ. ಬಟ್ ಅದೇ ಕುಕ್ಕರ್ನ ನಾವು ಯೂಸ್ ಮಾಡ್ತಾ ಇದ್ದೀವಿ ಹತ್ತು ವರ್ಷದಿಂದನೂ.
ಮಾಡ್ತಾಯಿದ್ದಾರೆ. ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ ಅಡುಗೆ. ಹಿಂಗೆ ಹಿಂಗೆ ಅಂತ ತಲೆ ಎಲ್ಲ ಹಚ್ತಾರೆ. ನಮ್ಮಮ್ಮ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಎಲ್ಲ ಸ್ಪೆಷಲ್ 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 ಅಡುಗೆ ಎಲ್ಲ ಮಾಡಿಬಿಟ್ಟು ನನ್ನ ಮೇಲೆ ಟ್ರೈ ಮಾಡ್ತಿರ್ತಾರೆ ಅವಾಗ ಅವಾಗ ನಾನು ಬಂದಾಗ. ನಾನು ಅದನ್ನು ತಿಂದು ಹೆಂಗಿದೆ, ಇನ್ನೊಂದ್ಸಲಿ ಮಾಡ್ಬೋದಾ ನೀವು, ಇನ್ನೊಂದ್ಸಲಿ ಮಾಡಿ ತಿನ್ಬೋದಾ ಅಂತೆಲ್ಲ ಹೇಳಿ ಹೋಗಬೇಕು. ಅಮ್ಮ ನೀರು ಯಾಕಮ್ಮ ವೇಸ್ಟ್ ಮಾಡ್ತೀಯಾ? ಕೊಡು ಕುಡಿತೀನಿ. ಗೈಸ್ ನೋಡಿ, ತರಕಾರಿ ತೊಳೆದಿರೋ ನೀರು ಗೈಸ್. ನಮ್ಮಮ್ಮ ಕೊಡಿ ಕುಡಿತೀನಿ ಅಂತಂದರೆ ಸರಿ ತಗೋ ಕುಡಿ ಅಂತ ಕೊಡ್ತಿದ್ದಾರೆ. ಆಲ್ರೆಡಿ ಒಂದೆರಡು ಸಲ ವಾಶ್ ಮಾಡಿದರೆ ಕುಡಿಬೋದಿತ್ತು, ಬೀಟ್ರೂಟ್ ನೀರೆಲ್ಲ ಬಿಟ್ಕೊಂಡಿರ್ತಿತ್ತು. ಆದರೆ ಇವಾಗ ಅವರು ಒಂದ್ಸಲ ಏನೋ ಹಾಕಿದ್ದಾರೆ ಅನಿಸುತ್ತೆ, ಒಂದ್ಸಲಿನ ಎರಡು ಸಲಿನ, ಅದಕ್ಕೆ ಬೇಡ ಗೈಸ್. ಅದಕ್ಕೆ ನಾವು ಅದಕ್ಕೆ ನಾವು ಈ ನೀರನ್ನ ಏನು ಮಾಡೋಣ ಅಂತಂದರೆ, ಇಲ್ಲಿ ಒಂದು ಗಿಡ ಇದೆ ಗೈಸ್, ಅದಕ್ಕೆ ಹಾಕುವ. ನೋಡಿ ಕನಕಾಂಬ್ರ ಹೂವು ಬಿಟ್ಟಿದೆ ಅಲ್ಲಿ ನೋಡಿ. ಇದು ಇದು ಒಂಥರ ಸ್ಪೆಷಲ್ ನಂಗೆ. ಇಲ್ಲಿ ನೋಡಿ, ಇದು ವಾಸ್ತು ಗಿಡ, ತುಳಸಿ ಗಿಡ ದೊಡ್ಡದಾಗ್ಬಿಟ್ಟಿದೆ. ಚಿಕ್ಕದು ಊಟ ಹಾಕ್ಬಿಟ್ಟು ಇದನ್ನ ಕಿತ್ತಾಕ್ಬೇಕು. ಮೊಳಕೆ ಮಳೆಗಾಲ ಬಂದಾಗ ಮಾಡ್ತಾರೆ ಅಮ್ಮ. ನೋಡಿ ಹೂ ಬಿಟ್ಟಿದೆ. ಇದು ಅಷ್ಟೇ. ಇದು ಇದು ಒಂದು ಸ್ಟೋರಿ ಇದೆ ಗೈಸ್, ಈಗ ಹೇಳ್ತೀನಿ. ಹ್ಞೂ ಸೊ ಈಗ ನನ್ನ ಫ್ರೆಂಡು ಗೈಸ್, ಅವಳು ನನ್ನ ಜೊತೆ ಮಾತಾಡ್ತಿಲ್ಲ. ನಿತ್ಯ ಮಲ್ಲಿಗೆ ಇದ್ರ ಗಿಡ ಹೆಸರು ನಮಗೆ ಅವಳೇ ಹೇಳಿದ್ದು. ನಾವು ಒಂದ್ಸಲ ಅವ್ರ ಮನೆಗೆ ಹೋಗಿದ್ವಿ. ನಾವು ಹಿಂಗೆ ನಮ್ಮ ಅಣ್ಣ ಮನೆಗೆ ಫಂಕ್ಷನ್ಗೆ ಹೋಗಿದ್ದಾಗ ಅವ್ರ ಮನೆಗೆ ಹೋಗಿದ್ವಿ. ಆಗ ನನಗೆ ಅವ್ರ ಮನೇಲಿ ಈ ಗಿಡ ಕೊಟ್ಟಿದ್ರು. ಸೊ ಅದೆಷ್ಟು ಚೆನ್ನಾಗಿ ಬೆಳೆದಿದೆ, ಇದನ್ನ ಹೇಳಬೇಕು. ಆದರೆ ಅವಳು ಮಾತಾಡ್ತಿಲ್ಲ ಗೈಸ್, ಸುಮ್ಮನೆ ಹಂಗೆ ಹಂಗೆ ಇರುತ್ತಲ್ಲ ಫ್ರೆಂಡ್ಸ್, ಮುನ್ಸ್ಕೊಂಡ್ಬಿಡ್ತಾರೆ. ಸೊ ಹಂಗಿದೆ ಅದೆಲ್ಲ ಹುಡುಗಿರ್ ಗುಣ ಬಿಡಿ ಮುನ್ಸ್ಕೊಳ್ಳೋದು. ಸೊ ನೋಡಿ ಎಲ್ಲ ಹೂ ಬಿಟ್ಟಿದೆ. ಇದು ನಾರ್ಮಲ್ ಕನಕಾಂಬ್ರ. ಸೊ ಇದು ಬಂದು ಬಳ್ಳಿ ಕನಕಾಂಬ್ರ ಗೈಸ್. ನೋಡಿ ಎರಡಕ್ಕೂ ಎಷ್ಟು ಕಲರ್ ಡಿಫ್ರೆನ್ಸ್ ಇದೆ, ತುಂಬ ಚೆನ್ನಾಗಿರುತ್ತೆ ಇದು ಬಳ್ಳಿ ಕನಕಾಂಬ್ರ. ನಾರ್ಮಲ್ ಕನಕಾಂಬ್ರ ಜಾಸ್ತಿ ಬಿಡುತ್ತೆ, ಅದು ಬಳ್ಳಿ ಕನಕಾಂಬ್ರ ಕಡಿಮೆ. ನೋಡಿ ಇದು ನಮ್ಮ ಮನೆಯಿಂದ ಫುಲ್ಲು ಹೊಲ. ಅಲ್ಲಿ ಒಂದು ಸಿಂಗ್ ಒಂದೇ ಒಂದು ಅಲ್ಲಿ ಹುಣಸೆ ಗಿಡ ಕಾಣ್ತಿದೆಯಲ್ಲ, ಅದೆರಡೂ ಅದು ನಮ್ಮದೇ ಗೈಸ್. ಆಮೇಲೆ ಇಲ್ಲೊಂದು ಹೊಂಗೆ ಮರ ಅದು, ಸೊ ಅದು ನಮ್ಮದೇ ಆ ಹೊಲ. ಸೊ ಹತ್ರ ಇದೆ ಈ ಹೊಲ ನಮಗೆ ಹತ್ರ. ಸೊ ಇಲ್ಲಿ ಎಲ್ಲ ಹುಣಸೆ ಹಣ್ಣಿನ ಗಿಡಗಳು ಎಲ್ಲ ಚಿಗುರುತ್ತಿದ್ದಾವೆ ಗೈಸ್. ವಸಂತ ಕಾಲ ಇದೆಲ್ಲ. ನನಗೆ ಬಾಳೆ ಎಲೆಯಲ್ಲಿ ಊಟ ಮಾಡೋದಂದರೆ ತುಂಬ ಇಷ್ಟ. ಸೊ ಊರಿಗೆ ಬಂದಾಗೆಲ್ಲ ಎಲ್ಲದಕ್ಕೂ ಬಾಳೆ ಎಲೆಯಲ್ಲೇ ಊಟ ಮಾಡೋಣ ಊಟ ಮಾಡೋಣ ಅಂತ ಹೇಳ್ತಾ ಇರ್ತೀನಿ. ನೋಡಿ ನಮ್ಮ ಅಪ್ಪ ಬಂದರು, ನಮ್ಮ ರಥ. ಏನ್ರಿ ಭೀಮಣ್ಣ, ಏನ್ರಿ ಸಮಾಚಾರ?
ಹೇಳ್ರಿ ಸಮಾಚಾರ.
ಇಷ್ಟು ಲೇಟಾಗ ಬರೋದು?
ಹ್ಞೂ
ನೋಡಿ ಇವ್ರೆ ನಮ್ಮಪ್ಪ. ಇಷ್ಟೊತ್ತು ವೆಯ್ಟ್ ಮಾಡಿದ್ವಿ ಗೈಸ್ ಇವರಿಗೆ.
ನಮ್ಮದು ವ್ಯಾಪಾರ.
ಹ್ಞೂ ಏನೋ ಏನು ಏನು ನಿಮ್ಮದು?
ಹ್ಞೂ ಈರುಳ್ಳಿ ವ್ಯಾಪಾರ ಗಾಡಿ ನಮ್ಮದು.
ಹಾಂ, ಅದಕ್ಕೆ ನಾವೇನು ಮಾಡಬೇಕು? ಏನು ಮಾಡಬೇಕು?
ಓ, ಇವ್ರೇನು ಇಟ್ಕೊಂಡವ್ರೆ ಅಂಗಡಿಗಳು.
ಫೋನ್ ನೋಡ್ತಾರೆ ನೀವು ಬರೋದು ಲೇಟ್ ಆಗಿದ್ದಕ್ಕೆ.
ಹ್ಞೂ
ಅಪ್ಪ ಬಾಪ್ಪ,
ಹಾಂ
ಬಾಳೆ ಎಲೆ ಕೊಯ್ಕೊಂಬರ್ತೀನಿ. ನಮ್ಮಮ್ಮಂಗೆ ಕೆಲಸ ಕಡಿಮೆ ಮಾಡೋಣ.
ಓ
ಮೂರು ಪ್ಲೇಟ್ ತೊಳೆಯೋದು ಕೆಲಸ ನಮ್ಮಮ್ಮಂಗೆ ಕಡಿಮೆ ಆಗ್ತತೆ.
ಹ್ಞೂ ನಾನು ಫಲ ನೋಡಿ, ನಾನು ನಮ್ಮ ಬಾಳೆ ನೋಡಿ ನೋಡಿ, ನಮ್ಮ ಕಾಯಿ ಬಿಟ್ಟೈತೆ ನಮಗೆ ಮಾವಿನಕಾಯಿ.
ಏ ಎಲ್ಲಪ್ಪ ಎಲೆ
ಗೊತ್ತಾ? ಮಾವಿನಕಾಯಿ ತೋರ್ಸ ಹೆಂಗ ಗುತ್ತಿ ಗುತ್ತಿ ಕೆಳಗೆ
ತೋರಿಸ್ತು.
ನೋಡಿ.
ಇವತ್ತೊಂದಿನ ಇರ್ತೈತೆ ಎಕ್ಸೈಟ್ಮೆಂಟ್ ಅಷ್ಟೇ ಇವ್ರಿಗೂ.
ಹ್ಞೂ
ಎಲ್ಲಿದೆ
ಇಲ್ಲ
ನೋಡಿ, ಈಗ ಊಟ ತಿಂತಾ ಇದ್ದೀವಿ. ಸೊ ಊಟನೆಲ್ಲ ಮುಗಿಸಿ ಅಪ್ಪ ಊಟನೆಲ್ಲ ಮುಗಿಸಿ
ಹ್ಞೂ ಹಾಂ ರೈಟ್.
ನಮ್ಮಮ್ಮ ಮೊಳಕೆ ಕಾಳು ನೆನೆ ಹಾಕಿದ್ರಂತೆ. ಸೊ ನೋಡಿ, ಮೊಳಕೆ ಕಟ್ತಾರೆ ಅನ್ಸುತ್ತೆ, ಮೊಳಕೆ ಸಾರು ಮಾಡೋಕ್ಕೆ ಬಿಸಿಲಿಗೆ ಒಣಗಾಕಿದ್ದಾರೆ. ಇದು ವ್ಯೂ ನಮ್ಮ ಮನೆಯಿಂದ ಸೂರ್ಯಾಗಿ. ಕ್ಷಮಿಸಿ ಎಲ್ಲರೂ, ಈಗ ನಮ್ಮಮ್ಮ ಒಂದು ನಿಜ ಹೇಳಿದ್ರು, ಈಗ ಬೇಸಿಗೆ ರಜಾ ಅಂತ. ನೋಡಿ, ನಾನು ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋಗ್ತಾ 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 ಬೇಸಿಗೆ ರಜಾ ಬಂದಿದೆ, ಸ್ಕೂಲಿಗೆಲ್ಲ ರಜಾ ಇದೆ ಅನ್ನೋದು ಮರ್ತೋಗ್ಬಿಟ್ಟಿದ್ದೀನಿ. ಇರಲಿ, ಇವತ್ತು ಹೀಗೆ ಕಂಟಿನ್ಯೂ ಮಾಡೋಣ. ಇವತ್ತು ನಾನು ವೀಕೆಂಡ್ ಇತ್ತಲ್ಲ, ಸೊ ಅದಕ್ಕೆ ಊರಿಗೆ ಬಂದಿದ್ದೆ ಶನಿವಾರ ಭಾನುವಾರ. ಸೊ ನಾನು ಶುಕ್ರವಾರ ಆಫೀಸ್ನ ಮುಗಿಸ್ಕೊಂಡು ಡೈರೆಕ್ಟು ನಾನು ಊರಿಗೆ ಬಂದಿದ್ದೆ. ನೋಡಿ, ಕೋತಿಗಳು ಬಂದಿದ್ದಾವೆ ಆಲ್ರೆಡಿ.
ಯಾಕೆ ಹೋತಮ್ಮೆ ಮರದ ಒಂದು ಮ್ಯಾಲ್ಕೆ ಅದಾದ ಮನೆ ಮೇಲೆ ಐತೆ ನೋಡಿ, ಇದಿಲ್ಲೆಲ್ಲ ಬರ್ತದೆ.
ಎಲ್ಲೋಯ್ತು? ಕೋತಿಗಳು ಬಂದಿದ್ದಾವೆ ಆಲ್ರೆಡಿ.
ಈಗ ಈಗ ಇಲ್ಲ ಐತೆ, ಬರ ಬರ ಈಗ ಈಗಮ್ಮೆ ಆಗಾಗ ಆ ಸಣ್ಣಗೆ ಸಣ್ಣ ಮಿಣ ಮಿಣ ಆಗ
ನಾನು ಬೆಳಗ್ಗೆ ತಾನೇ ನೆನ್ಪಿಸ್ಕೊತಿದ್ದೆ. ನೋಡಿ ನೋಡಲಿ ಹೆಂಗೆ ನೋಡ್ತಿದೆ.
ಆಗಾಗ ಯಾಕತ್ತೆ ಮ್ಯಾಲ್ಕೆ ಮ್ಯಾಲ್ಕೆ
ಎಲ್ಲ ಪೀಸ್ ಎಲ್ಲ ಕಿತ್ತಾಕ್ಬಿಡ್ತವೆ ಗೈಸ್.
ಮ್ಯಾಲ್ಕೆ ನೆತ್ತಿ ಗೊತ್ತು,
ಹಾ,
ನೆತ್ತಿ ಮ್ಯಾಕ್ ಹೋಗೈತೆ
ಎಲ್ಲ ಪೀಸ್ ಕಾಯಿ ಚಿಕ್ಕ ಚಿಕ್ಕ ಎಳ್ನೀರಿದ್ರೆ ಎಲ್ಲ ಕಿತ್ತಾಕ್ಬಿಡ್ತವೆ
ಗರೆ ಕುಕ್ಕಣ
ಗೈಸ್. ಅಲ್ಲಿ ನೋಡಿ, ನಮ್ಮ ಮನೆ ಮೇಲೆ ಕೂತಿದ್ದಾವೆ.
ಮೂರು ನಿಜ ಗಿಡತ್ತಾಗೆ. ಆಗ ಇನ್ನೊಂದು ಇನ್ನೊಂದು ಹಾಂ ನಾಲ್ಕು ಇನ್ನೊಂದು ಬರ್ತೈತೆ.
ಈಗ ಇನ್ನೊಂದು ಜಾಯಿನ್ ಆಗ್ತೈತೆ. ಎಲ್ಲ ಕಿತ್ತಾಕ್ತವೆ ಗೈಸ್. ನೋಡಿ, ನುಗ್ಗೆ ಗಿಡ full ನುಗ್ಗೆಕಾಯಿ ಎಲ್ಲ ಬಿಟ್ಟಿದೆ ನೋಡಿ.
I jump ಆಯ್ತು. ಹಾಂ ಹಾಂ ಈಗ ಜಂಪು. I
ಸುಮ್ಮನೆ ತಿನ್ನಲ್ಲ ಏನಿಲ್ಲ ಗೈಸ್, ಕಿತ್ತಾಕ್ಬಿಡ್ತವೆ. ತಿಂದರೆ ಅಟ್ಲೀಸ್ಟ್ ಹೋಗ್ಲಿ, ಹೊಟ್ಟೆ ತುಂಬ್ಕೋತವೆ ಅನ್ಬೋದು.
ಹ್ಞೂ ಎಗಡ ಯಾರು ಹಾಂ ಐ ಬತ್ತಲ್ಲ ಏನು.
ಸಾಲಾಗಿ ಎಷ್ಟು ಚೆನ್ನಾಗಿ ಹೋಗ್ತಿದ್ದಾವೆ. ಅಯ್ಯೋ
ಹಾಂ ಹಾಂ ಎಗಡ I ನೋಡಿ ನಾಲ್ಕು ಒಂದು ತಗೋಬೇಕು.
ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಹೋಗ್ತಿದ್ದಾವೆ ನೋಡಿ. ಮನೆ ಮೇಲೆ, ಅಜ್ಜಿ ಮನೆ ಮೇಲೆ ಹೋಗ್ತಿದ್ದಾವೆ.
ಹ್ಞೂ ಏ ನುಗ್ಗೆಕಾಯಿ
ಈಗ ಹೋದ್ವು ಎಲ್ಲರೂ ಮತ್ತೆ ಟ್ರಿಪ್ ಹಾಕೊಂಡು ಮತ್ತೆ ಈ ಕಡೆಗೆ ಬರ್ತವೆ. ನೋಡಿ ನೋಡಿ, ನಮ್ಮಪ್ಪ ಮನೆ ಮೇಲೆ ಕತ್ತುತ್ತವ್ರೆ, ಎಲ್ಲರಿಗೂ ಶಾರ್ಟ್ ಕಟ್ ತೋರಿಸ್ಕೊಡ್ತವ್ರೆ. ನುಗ್ಗೆಕಾಯಿ ಇದ್ದಾವೆ, ಅದಕ್ಕೆ ಕಿತ್ಕೊ ಬರೋಕ್ಕೆ ಅಂತ ಹೋಗ್ತಿದ್ದಾರೆ. ನಾವು ಚಪ್ಪಲಿ ಹಾಕೊಂಡು ಹೋಗುವ. ಬೆಸ್ ನೋಡಿ, ಇದು ನಮ್ಮ ಮನೆ ಹಿಂದೆ ಹಾಕಿರೋದು. ಅಂದರೆ ಸಿಂಟೆಕ್ಸ್ ತುಂಬ ನೀರು ಬೀಳುತ್ತಿಲ್ಲ. ಯಾವ ಒಂದು ಗಿಡ ಹಾಕೊಂಡಿದ್ದೀವಿ ನೋಡಿ.
ನುಗ್ಗೆ ಹಾಂ
ನಾವಪ್ಪ ಹತ್ಕೊಂಡು ನುಗ್ಗೆಕಾಯಿ ಕಿತ್ ಕೀಳ್ಕೊಂತವ್ರೆ.
ಎಲ್ಲಿ ನಾನು ಕಾಣೋದೇ ಇಲ್ಲ.
ನೀವೇನೋ ಕಾಣಿಸ್ಬೇಕು, ನುಗ್ಗೆಕಾಯಿ ಕಿತ್ಕೊ ಬನ್ನಿ ಸಾಕು.
ಹಾಂ ನುಗ್ಗೆಕಾಯ
ಆಲ್ರೆಡಿ ಬಲ್ತಿದ್ದಂಗಿದಾವಲ್ಲಪ್ಪ, ಚೆನ್ನಾಗಿರುತ್ತಂತೆ.
ಓ ಚೆನ್ನಾಗಿರುತ್ತೆ ತಮ್ಮಿ ಸಾಂಬಾರು.
ನೋಡೋಣ, ನಮ್ಮ ಮನೇಲಿ ಹಂಗಾದ್ರೆ ಇದೆ ಸಾಂಬಾರು ಇರುತ್ತೆ ನಮ್ಮ ಮಧ್ಯಾಹ್ನಕ್ಕೆ. ನೋಡಿ, ಈಗ ಈ ಕಡೆ ನಮ್ಮ ಮನೆಗಳಾಗಿದ್ದಾವೆ ಹೊಸದಾಗಿ. ಮುಂಚೆ ಫುಲ್ ಇಲ್ಲೆಲ್ಲ ಹೊಲಗಳೇ, ಕಂಪ್ಲೀಟ್ ಹೊಲಗಳು. ನೋಡಿ ಅಲ್ಲಿ ಅದು ನಮ್ಮ ಹೊಲ ಗೈಸ್.
ಕ್ವಾ
ಇಲ್ಲಿ ಕಿತ್ಕೊಬಿಟ್ಟು
ನಮ್ಮಲ ಅಲ್ಲೈತೆ ಆ ಒಂದೇ ಮರ ಕಾಣೋದು ನಮ್ಮಲನು.
ಎಲ್ಲ ಕಿತ್ಕೊಂಡಿದ್ವಿ ಅಂದರೆ ಬೇಕು ಬೇಕು ಅಂತ ಅಂದಾಗ ಒಂದು ಸ್ವಲ್ಪ ಕಿತ್ಕೋತೀವಿ. ಇವಾಗ ಸಾಕು ಅನ್ಸುತ್ತೆ ಇಷ್ಟು. ಈಗ ನಮ್ಮಪ್ಪ ಇಷ್ಟೊತ್ತು ಕೋತಿಗಳೆಲ್ಲ ಹೆಂಗ್ ನೀಟಾಗೋದು, ನಮ್ಮಪ್ಪ ನಂಗೆ ಪಟ್ ಅಂತ ಹತ್ಬಿಡ್ತಾರೆ ನಮ್ಮ ಮನೆಗೆ.
ಹ್ಞೂ, ಅಲ್ಲ ಬಂದ್ಬಿಟ್ಟೆ ನೋಡಿ, ಇವಾಗ ಹೇಳ್ತೀನಿ.
ಪಟ್ ಅಂತ ಹತ್ತಿ ಪಟ್ ಅಂತ ಹಿಡಿದ್ಬಿಡ್ತಾರೆ. ಏನಕ್ಕೆ ಏನೋ ಮಾಡ್ತಾರೆ? ಸಾಕು ಅನ್ಸುತ್ತೆ ಇಷ್ಟು ಸಾಕು ನೋಡಿ. ಇವತ್ತು ಇವತ್ತಿದೆ ಸಾಂಬಾರು ಅನ್ಸುತ್ತೆ. ಫುಲ್ ಹೀಟ್ ಆಗಿಬಿಡುತ್ತೆ ನಮಗೆ, ಫುಲ್ ಅಲ್ಸರ್ ಆಗ್ಬಿಡುತ್ತೆ ಬಾಯಲ್ಲೆಲ್ಲ ಹುಣ್ಣು. ಆದ್ರೂ ತಿನ್ನೋದು, ಆಮೇಲೆ ನೋಡೋದು ಮಜ್ಜಿಗೆ ಕುಡಿದ್ರೆ ಸರಿ ಹೋಗುತ್ತೆ. ಬನ್ನಿ ಸಾರು ಮಾಡೋಕ್ಕೆಲ್ಲ ರೆಡಿ ಮಾಡ್ಕೋತಾರೆ ನಮ್ಮ ಕೊಡುವ. ನೋಡಿ ಎಷ್ಟೊಂದು ನುಗ್ಗೆಕಾಯಿ ತೊಗೊಂಬಂದವ್ರೆ. ಇರೋದು ಮೂರು ಜನಕ್ಕೆ ಇಷ್ಟೊಂದೆಲ್ಲ ಬೇಕಾ? ಅದು ಬಲ್ತೈತೆ ಬಲ್ತಿದೆ ಅಂತ ಹೇಳಿದ್ರೆ ಅದೇ ಟೇಸ್ಟ್ ಚೆನ್ನಾಗಿರೋದು ಅಂತ ಹೇಳ್ತವ್ರೆ. ಮಾಡಿ ನೋಡು. ಯಾವುದೋ ಬಾಲ್ ಸಿಕ್ಕಿದೆ ನಮ್ಮ ಮನೆ ಮೇಲೆ. ಯಾರೋ ಹುಡುಗರು ಹುಡುಗರು ಆಟ ಆಡ್ತಾ ಹೊಡೆದ್ಬಿಟ್ಟಿದ್ದಾರೆ ಮೇಲೆಗೆ. ಬರ್ತಾರೆ ಇವತ್ತು ಇಸ್ಕೊಳಕ್ಕೆ ಬರ್ತಾರ? ಹೊಡೆದ್ಬಿಟ್ಟವ್ರೆ, ಇವಾಗ ಸಿಕ್ಕಿದೆ ನೋಡ್ಕೊಂಡು ಬರ್ತಾರೆ. ರಜಾ ಅಲ್ವಾ ಅದು ಇದು. ನೋಡಿ ನಮ್ಮಪ್ಪ ಇವಾಗ ರೇಷನ್ಗೆ ಹೋಗಿದ್ರು, ಆ ಥರ ಅಕ್ಕಿ ತರಕ್ಕೆ ಹೋಗಿದ್ರು. ಸೊ ನೋಡಿ ಇದು ನಮ್ಮ ration card, B P L owner is ನಮ್ಮಪ್ಪ, B P L card owner. ನೋಡಿ ಈಗ ಎಕ್ಸ್ಟ್ರಾ ಬೇರೆ ಕೊಡ್ತವ್ರೆ ಐದೈದು ಕೆ ಜಿ ಅಕ್ಕಿ ಗೌರ್ಮೆಂಟ್ ಕಡೆಯಿಂದ.
ಅಂತ ಬೈಕ.